ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Ambika cooking vlog in Kannada. Friends, ಇವತ್ತು ಬೆಳಗ್ಗೆ ಬೇಗ ಮೂರು ಗಂಟೆಗೆ ಎದ್ಬಿಟ್ಟು, ಇವತ್ತು ಆಷಾಢದ ಎರಡನೇ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಬೇಗನೆ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಕಸ ಗುಡಿಸ್ಕೊಂಡು, ನೆಲ ಎಲ್ಲ ಒರೆಸ್ಕೊಂಡು, ತುಳಸಿ ಪೂಜೆ, ರಂಗೋಲಿ ಎಲ್ಲನೂ ಕೂಡ ನೀಟಾಗಿ ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಂಡಿರೋದು. ಮತ್ತು ದೇವ್ರಿಗೂ ದೇವ್ರ ಪೂಜೆಗೂ ಕೂಡ ಇಲ್ಲಿ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡು, ದೇವ್ರ ಫೋಟೋಸ್ ಆಗಲಿ ದೇವ್ರುಗಳನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಬಾಗಿಲನ್ನ ತೊಳ್ಕೊಂಡ್ಬಿಟ್ಟು ಇಲ್ಲಿ ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದ್ರಿಂದ ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ನೋಡಿ, ಇವಾಗ ಬಾಗಿಲಿಗೆ ಅರಿಶಿನ ಕುಂಕುಮ ಇಲ್ಲ ಅಂದರೆ ಬಾಗಿಲು ಸ್ವಲ್ಪನೂ ಲಕ್ಷಣವಾಗಿರಲ್ಲ. ಇವಾಗ ಕಮಲದ್ದು ನಾನು ರಂಗೋಲಿ ಹಾಕ್ಕೊತಾ ಇದ್ದೀನಿ ಸಿಂಪಲ್ಲಾಗಿ. ನಾನು ಜಾಸ್ತಿ ರಂಗೋಲಿ ಹಾಕೋಕ್ಕೆ ಹೋಗಲ್ಲ, ನನ್ನ ಮಗಳೆಲ್ಲ ಹಾಳು ಮಾಡಿಬಿಡ್ತಾಳೆ ಅಂತ ಅದಕ್ಕೆ ಸಿಂಪಲ್ಲಾಗಿ ರಂಗೋಲಿ ಹಾಕೋದನ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ನಾನು ಎಷ್ಟೇ ಚೆನ್ನಾಗಿ ರಂಗೋಲಿ ಹಾಕಿದ್ರು ಕೂಡ ನನ್ನ ಮಗಳು ಕೆಡಿಸ್ಬಿಡ್ತಾಳೆ, ಎಲ್ಲ ಹಾಳು ಮಾಡಿಬಿಡ್ತಾಳೆ ಅಂತ ಸಿಂಪಲ್ಲಾಗಿ ನಾನಿವತ್ತು ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಸಿಂಪಲ್ಲಾಗಿ ಫ್ಲವರ್ದು ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಮನೆ ಮುಂದೆ ರಂಗೋಲಿ ಹಾಕಿದ್ರೇ ಮನೆ ಏನೋ ಒಂಥರ ಲಕ್ಷಣವಾಗಿ ಕಾಣುತ್ತೆ. ಅವೆಲ್ಲ ಪಾಸಿಟಿವ್ನೆಸ್ ಅನ್ನೋದನ್ನ ತೋರಿಸ್ಕೊಡುತ್ತೆ. ರಂಗೋಲಿ ಆಗಲಿ, ಬಾಗಿಲು ಅರಿಶಿನ ಕುಂಕುಮ ಹಚ್ಚೋದು ತುಂಬ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ನೋಡಿ, ಇವಾಗ ಬಾಗಿಲಿಗೆ ಹೂವು ಕೂಡ ಇಟ್ಕೊತಾ ಇದ್ದೀನಿ. ಹಾಗೆ ತುಳಸಿಗೆ ಪಾಟಿಗೆ ಕೂಡ ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ಒರೆಸ್ಬಿಟ್ಟು, ಗಿಡಕ್ಕೂ ಕೂಡ ಅಷ್ಟೇ ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ಚಿಕ್ಕದಾಗೊಂದು ಅಲ್ಲೂ ಕೂಡ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಇವಾಗ ರಂಗೋಲಿ ಕೆಲಸ ಆಯಿತು. ಇವಾಗ ದೇವ್ರ ಮನೆಯಲ್ಲಿ ತೊಳೆದಿಟ್ಟಿರೋ ಕಳಸಕ್ಕೆ ನಾನೀಗ ಎಲೆಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಎರಡು ಕಳಸ ಇದೆ, ಎರಡು ಕಳಸಕ್ಕೂ ನಾನಿಲ್ಲಿ ಎಲೆಗಳನ್ನ ಜೋಡಿಸ್ಕೊಂಡು ಕಾಯಿನ ಚೆನ್ನಾಗಿ ನೀರಲ್ಲಿ ನೆನೆಸಿಕ್ಕಿದ್ದೆ. ಚೆನ್ನಾಗಿ ನೀರನ್ನ ಹಾಕ್ಬಿಟ್ಟು ಇವಾಗ ಕಾಯಿ ಕೂಡ ಇಟ್ಕೊತಾ ಇದ್ದೀನಿ. ಕಾಯಿಗೆ ಚೆನ್ನಾಗಿ ನೀರನ್ನು ನಾವು ಹಾಕಿದ್ರೆ ಬೇಗ ಮೊಳಕೆ ಬರುತ್ತೆ. ಇವಾಗ ಗಂಧ ಕೂಡ ನಾನು ಕಳಿಸ್ಬಿಟ್ಟು ಎಲ್ಲ ಫೋಟೋಗಳಿಗೆ ಕಳಸಕ್ಕೆ ಹಚ್ಕೊತಾ ಇದ್ದೀನಿ. ಗಂಧ ಹಚ್ಕೊಂಡ್ಮೇಲೆ ಇವಾಗ ಕುಂಕುಮನ ಹಚ್ಕೊತಾ ಇದ್ದೀನಿ. ಗಂಗ ಗಂಧ ಕುಂಕುಮ ಇದ್ದರೆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ಫೋಟೋಗಳಿಗೂ ಕುಂಕುಮ ಹಚ್ಕೊತಾ ಇದ್ದೀನಿ. ಇವಾಗ ದೀಪದ ಬತ್ತಿನ ಹಾಕ್ಕೊತಾ ಇದ್ದೀನಿ ಎಲ್ಲ ದೀಪಗಳಿಗೆ. ಇವಾಗ ಹೂವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಹೂವನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲ ಫೋಟೋಗಳಿಗೂ ನೀಟಾಗಿ ಹೂವನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ.
ಆದರೂ ಶುಕ್ರವಾರ ಅಂತಂದರೆ ಏನೋ ಒಂಥರ ತುಂಬ ಸ್ಪೆಷಲ್ ಅಂತ ಅನಿಸುತ್ತೆ. ನೋಡಿ, ಇವಾಗ ಎಲ್ಲ ದೇವ್ರಿಗೂ ನಾನಿವಾಗ ಹೂವು ಇಟ್ಕೊತಾ ಇದ್ದೀನಿ, ಕಳಸಕ್ಕೂ ಇಟ್ಕೊಂಡಿದ್ದೀನಿ, ಎಲ್ಲ ಕಡೆ ದೀಪಕ್ಕೂ ಇಟ್ಕೊತಾ ಇದ್ದೀನಿ. ಕಾಮಾಕ್ಷಿ ದೀಪಕ್ಕೂ ನಾನು ಹೂವನ್ನು ಇಟ್ಕೊತಾ ಇದ್ದೀನಿ. ಇವಾಗ ಫೈನಲಾಗಿ ರೆಡಿಯಾಗಿದೆ. ಆದರೆ ಇವತ್ತಿನ ವಿಶೇಷ ಪೂಜೆ ಏನಪ್ಪ ಅಂದರೆ, ಆಷಾಢದಲ್ಲಿ ನಾವು ಉಪ್ಪಿನ ದೀಪನ ಹಚ್ಚಬೇಕು. ಉಪ್ಪಿನ ದೀಪ ಹಚ್ಚಿದ್ರೆ ನಮಗೇನಾದ್ರು ಹಣಕಾಸಿನ ಸಮಸ್ಯೆ, ಏನಾರು ತೊಂದರೆಗಳಿದ್ದರೆ ನಿವಾರಣೆ ಆಗ್ತವೆ ಅನ್ನೋದೊಂದು ನಂಬಿಕೆ ಹಿಂದಿನ ಹಿಂದಿನಿಂದ ಬಂದಿರೋದು. ಇವಾಗ ನಾನಿಲ್ಲಿ ಮಣ್ಣಿನ ದೀಪಗಳನ್ನ ತಗೊಂಡು ಅವಕ್ಕೆ ಅರಿಶಿಣನ ಸ್ವಲ್ಪ ಹಚ್ಕೊತಾ ಇದ್ದೀನಿ. ಅರಿಶಿನ ಹಚ್ಕೊಂಡು ಇವಾಗ ಆ ಮಣ್ಣಿನ ತಟ್ಟೆಗೆ ನಾನಿವಾಗ ಅರಿಶಿನ ಕುಂಕುಮ ಎರಡೂನ ಹಚ್ಕೊತಾ ಇದ್ದೀನಿ. ಏನಾರ ಹಣ ಹಣಕಾಸಿನ ಸಮಸ್ಯೆ, ಏನಾರ ಸಾಲದಿಂದ ತುಂಬ ಒದ್ದಾಡ್ತಾ ಇದ್ದರೆ ಈ ಥರ ಆಷಾಢ ಮತ್ತು ಶ್ರಾವಣದಲ್ಲಿ ಈ ಥರನ ಮನೇಲಿ ಉಪ್ಪಿನ ದೀಪನ ಹಚ್ಕೊತಾರೆ. ಏನೂ ಇಲ್ಲ, ಸಿಂಪಲ್ಲಾಗಿ. ಇವಾಗ ಒಂದು ತಟ್ಟೆಗೆ ನಾನಿಲ್ಲಿ ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ಐದು ಸೈಡು ನಾನು ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ಇವಾಗ ಅರಿಶಿನ ಹಚ್ಕೊತಾ ಇದ್ದೀನಿ. ಇವಾಗ ಮಣ್ಣಿನ ತಟ್ಟೆಗೆ ನಾನಿವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಕಲ್ಲುಪ್ಪೇ ಹಾಕ್ಕೊಬೇಕು ನಾವು. ಉಪ್ಪು ಹಾಕ್ಕೊಂಡು ಇವಾಗ ಎರಡು ದೀಪನ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಅಷ್ಟದಳ ಕಮಲದ ಒಂದು ಚಿಕ್ಕದಾಗಿ ಹೂವು ರಂಗೋಲಿನ ಬಿಡಿಸ್ತಾ ಇದ್ದೀನಿ. ರಂಗೋಲಿ ಚಿಕ್ಕದಾಗಿ ಇದ್ರೂ ಚಿಕ್ಕದಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲ್ಗಡೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿದ್ರೆ ಏನೋ ಒಂಥರ ಸಮಾಧಾನ. ಇವಾಗ ತಟ್ಟೆ ರೆಡಿಯಾಗಿದೆ. ತಟ್ಟೆ ನಾನಿವಾಗ ಇಟ್ಕೊಂಡಿದ್ದೀನಿ. ಮತ್ತು ಬತ್ತಿನೂ ಕೂಡ ರೆಡಿ ಮಾಡಿದ್ದೀನಿ. ಎರಡು ಎರಡು ಬತ್ತಿ, ಐದು ಬತ್ತಿ ಕೂಡ ಇಟ್ಕೋಬೋದು. ನಾವು ತುಪ್ಪದಿಂದನೂ ಹಚ್ಬೋದು. ತುಪ್ಪ ಇಲ್ಲ ಅಂದರೆ ನಾವು ಎಳ್ಳೆಣ್ಣೆ ಮತ್ತು ಎಳ್ಳೆಣ್ಣೆ ಈ ಥರದಿಂದ ಹಚ್ಬೋದು. ಅಡುಗೆ ಎಣ್ಣೆ ಮಾತ್ರ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ನೋಡಿ, ಇವಾಗ ಹೂವು ಇಟ್ಟು ನೀಟಾಗಿ ನಾನೀಗ ಅಲಂಕಾರ ಮಾಡ್ಕೊಂಡಿದ್ದೀನಿ ತಟ್ಟೆಗೆ. ಇವಾಗ ಒಂದು ಕಡೆ ಹಣ್ಣು ಇಟ್ಕೊತಾ ಇದ್ದೀನಿ. ನೈವೇದ್ಯಕ್ಕೆ ಹಣ್ಣೆ ಫಲ ಕೊಡುತ್ತೆ. ಮತ್ತು ಒಂದು ಗ್ಲಾಸಲ್ಲಿ ನಿಂಬೆಹಣ್ಣು ಹಾಕ್ಬಿಟ್ಟು ನೀರು ಮತ್ತು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಅಂದರೆ ದೇವ್ರ ಮನೆಯಲ್ಲಿ ನಿಂಬೆಹಣ್ಣು ಖಾಲಿ ಗ್ಲಾಸಲ್ಲಿ ನೀರು ಇಡೋಕ್ಕಿಂತ ನಿಂಬೆಹಣ್ಣಾಗಿ ಇಟ್ಕೊಂಡ್ರೆ ದೇವ್ರ ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಇಟ್ಕೊಳ್ಳೋದು. ಇವಾಗ ಫೈನಲಾಗಿ ಎಲ್ಲ ಪೂಜೆಗೆ ರೆಡಿಯಾಗಿದೆ. ಇವಾಗ.
ಇವಾಗ ಫೈನಲ್ಲಾಗಿ ಪೂಜೆ ಅಂತೂ ಕಂಪ್ಲೀಟ್ ಆಗಿದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಪೂಜೆ ಅಂತೂ ಸೂಪರಾಗಿತ್ತು. ಉಪ್ಪಿನ ದೀಪ ಹಚ್ಚೋದ್ರಿಂದ ನಮ್ಮ ಮನಸ್ಸಿಂದ ನಮ್ಮ ಮನಸ್ಸಿಂದ ಒಳ್ಳೆ ಮನಸ್ಸಿಂದ ನಮಗೇನು ತೊಂದರೆ ಇದೆ ಅಂತ ಹೇಳ್ಕೊಂಡು ಅದಕ್ಕೆ ನೀಟಾಗಿ ಪೂಜೆ ಮಾಡಿ ಅಗರಬತ್ತಿಯಿಂದ ಬೆಳ್ಕೊಳ್ಬೇಕು ಬೆಳಗಬೇಕು. ನಮ್ಮ ಇಷ್ಟಾರ್ಥ ಸಿದ್ಧಿಯಸ್ತು ಅಂತ ಆಗ್ತವೆ, ಎಲ್ಲ ಕೆಲಸಗಳು ಆಗ್ತವೆ. ಫೈನಲಾಗಿ ಪೂಜೆ ಕಂಪ್ಲೀಟ್ ಆಗಿದೆ. ಇವತ್ತಿನ ಬೆಳಗಿನ ತಿಂಡಿ ಸಿಂಪಲ್ಲಾಗಿ ಸ ಕಡಿಮೆ ಮಸಾಲೆ ಬಳಸ್ಬಿಟ್ಟು ನಾನಿವತ್ತು ಪಲಾವು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೇಲಿ ಎಲ್ಲರೂ ಪಲಾವ್ ಮಾಡ್ತಾರೆ, ಮತ್ತು ಸಿಂಪಲ್ಲಾಗಿ ಜಾಸ್ತಿ ಮಸಾಲೆ ಇಲ್ಲದೆ ಇರೋ ಥರ. ಮತ್ತು ನಾನಿಲ್ಲಿ ಇಬ್ಬರಿಗೆ ಮಾಡ್ತಾ ಇರೋದು. ಇವತ್ತು ಆಷಾಡದ ಎರಡನೇ ಶುಕ್ರವಾರ ಆಗಿರೋದ್ರಿಂದ ಇವತ್ತು ನಾನು ಊಟ ಏನು ತಿನ್ನೋದಿಲ್ಲ, ಅದಕ್ಕೆ ಇಬ್ಬರಿಗೆ ಮಾತ್ರ ಮಾಡ್ಕೊತಾ ಇದ್ದೀನಿ, ನನ್ನ ಮಕ್ ನನ್ನ ಮಕ್ಕಳಿಗೆ ಅಂತ. ಏನೂ ಇಲ್ಲ, ಸಿಂಪಲ್ಲಾಗಿ ಎಣ್ಣೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಸಾಸಿವೆ, ಜೀರಿಗೆ, ಈರುಳ್ಳಿ, ಒಂದು ಟೊಮ್ಯಾಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ನಾಲ್ಕು ಗೋಡಂಬಿನೂ ಕೂಡ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಟೊಮೊಟೊ ಕೂಡ ಹಾಕ್ಕೊಂಡೆ. ಟೊಮೊಟೊ ಹಾಕ್ಕೊಂಡು ತರಕಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಬೀನ್ಸು, ಕ್ಯಾರೆಟು, ಬಟಾಣಿ, ನವಿಲುಕೋಸು, ಸ್ವಲ್ಪ ಉಪ್ಪು. ಉಪ್ಪು ಹಾಕ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ರುಬ್ಬಿರೋ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮಸಾಲೆಗೆ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟೇ ಹಾಕ್ಕೊಂಡಿರೋದು. ಮಿಕ್ಸ್ ಮಾಡಾದ್ಮೇಲೆ ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅಕ್ಕಿನ ಮುಂಚೆ ನೆನೆಸಿಟ್ಕೊಂಡಿದ್ದೆ ಒಂದು ಕಾಲು ಗಂಟೆ. ಇವಾಗ ಅಕ್ಕಿ ಹಾಕ್ಕೊಂಡು ನಾನಿಲ್ಲಿ ಮೂರು ವಿಷಲ್ನ ತೊಗೊಂಡಿದ್ದೀನಿ. ರೈಸ್ ಅಂತೂ ಸೂಪರಾಗಿ ಬಂದಿದೆ ನೋಡಿ. ಉದುರುದುರಾಗಿ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಸೂಪರಾಗಿರುತ್ತೆ. ನೀವು ರೆಸಿಪಿನ ಸಿಂಪಲ್ಲಾಗಿ ಮಾಡ್ಕೋಬೋದು, ಜಾಸ್ತಿ ಮಸಾಲೆ ಇಲ್ಲದೆ ಇರೋ ಥರ. ಬೆಳಗಿನ ತಿಂಡಿ ಅಂತೂ ಇವತ್ತು ಚೆನ್ನಾಗಿತ್ತು. ನನ್ನ ಮಗನಿಗೆ ನಮ್ಮ ಮಗ ಹೇಳ್ದ ಸೂಪರಾಗಿತ್ತು. ಮೊಸರು ಬಜ್ಜಿ ಜೊತೆ ಸೂಪರಾಗಿತ್ತು. ನೋಡ್ರ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಷ್ಟೇ. ಪೂಜೆ ಅಂತೂ ಸೂಪರಾಗಿತ್ತು. ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye bye.